ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ರಾಜ್ಯಾದ್ಯಂತ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರಲ್ಲಿ ಒಂದು ಹರ್ಷ ತಂದಿದೆ. ಅದೇ ಒಂದು ರೈತರ ಮುಖದಲ್ಲಿ ಒಂದು ನಡುಕ ಸಹ ಭಯದ ವಾತಾವರಣ ಕಾಣ್ತಾ ಇದೆ. ಏಕೆಂತಂದ್ರೆ ಸತತವಾಗಿ ಸುರಿಯುತ್ತಿರುವಂತಹ ಮಳೆಗೆ ತಮ್ಮ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗುವ ಅಂಚಿನಲ್ಲಿದ್ದಾವೆ. ಅಂದ್ರೆ ತುಂಬಾ ಶೀತ ಆಗಿ ಎಲ್ಲವೂ ಸಂಪೂರ್ಣವಾಗಿ ಒಂದು ಬೆಳೆ ನಷ್ಟ ಆಗುವ ರೀತಿಯಲ್ಲಿದ್ದಾರೆ. ಅದಕ್ಕೆ ರೈತರು ಸಹ ಆತಂಕ ಪಡೆದಿದ್ದಾರೆ. ಇದಕ್ಕೆ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ಭಾಗಗಳಲ್ಲಿ ಸುಮಾರು 10 ದಿನಗಳಿಂದ ಎಡೆಬಿಡದೆ ಸುರಿಯುತ್ತಿರುವಂತಹ ಮಳೆಗೆ ರೈತ ಕಂಗಾಲಾಗಿದ್ದಾನೆ. ಅದೇ ರೀತಿಯಾಗಿ ಒಂದು ವಿದ್ಯಾರ್ಥಿಗಳು ಸಹ ಒಂದು ಶಾಲೆಗೆ ಹೋಗದಲ್ಲಿ 4-5 ದಿವಸ ರಜೆ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳು ಸಹ ಆತಂಕಕ್ಕೀಡಾಗಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂತಂದ್ರೆ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ಪೂರ್ವ ದಿಕ್ಕಿನ ಶಾಲೆಯಲ್ಲಿ ಸಮೀಪ ಇರುವಂತಹ ಸುಮಾರು ಅಂದರೆ 1970ರಿಂದ 75 ಆಸುಪಾಸಿನಲ್ಲಿ ನಿರ್ಮಾಣವಾದಂತಹ ನೇತಾಜಿ ವ್ಯಾಯಾಮ ಶಾಲೆ ಈಗ ಅದರ ಗೋಡೆ ಕುಸಿದು ಬಿದ್ದು ಸಂಪೂರ್ಣ ಹಾಳಾಗಿದೆ. ಈ ಒಂದು 1970ರಿಂದ 75ರ ಆಜುಬಾಜಲ್ಲಿ ನಿರ್ಮಾಣವಾದಂತಹ ನೇತಾಜಿ ವ್ಯಾಯಾಮ ಶಾಲೆಯಲ್ಲಿ ಆಗಿನ ಒಂದು ಗಡಿ ಮನೆ ಅಂತ ಕರಿತಿದ್ದು. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ ಒಂದು ಕಸರತ್ತನ್ನ ಮಾಡಿ ಇದ್ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ 1980ರ ಈಚೆಗೆ ಸಂಪೂರ್ಣವಾಗಿ ಗಡಿ ಮನೆಗೆ ಹೋಗದೇ ಇರುವಂತ ವ್ಯಕ್ತಿಗಳಿದ್ದಾರೆ. ಒಟ್ಟಾರೆಯಾಗಿ ಈಗ ಅದು ಸುಮಾರು ವರ್ಷಗಳಿಂದ ಹಾಗೆ ಹಾಳಾಗಿ ಬಿದ್ದಿದೆ. ಈ ಒಂದು ಸತತವಾಗಿ ಸುರಿಯುವಂತ ಮಳೆಗೆ ಗೋಡೆ ಕುಸಿದು ಬಿದ್ದಾಗಿದೆ. ಇಲ್ಲೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇವು ಸಮೀಪ ಪಕ್ಕದಲ್ಲೇ ಒಂದು ಅಂಗನವಾಡಿ ಇದೆ. ಈ ಅಂಗನವಾಡಿಗೆ ಪ್ರತಿನಿತ್ಯ ಮಕ್ಕಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಾಗೆ ಸಮೀಪದ ಅದರ ಆ ದಾರಿಯಲ್ಲೇ ಹೋಗುವ ಸಂದರ್ಭದಲ್ಲಿ ಒಂದು ಶಾಲೆ ಇದೆ. ಈ ಶಾಲೆಯಲ್ಲಿ ಮಕ್ಕಳು ಪ್ರತಿನಿತ್ಯ ಆ ಗೋಡೆ ಪಕ್ಕನೇ ಹೋಗ್ತಾ ಇರ್ತಾರೆ. ಇವತ್ತಿನ ಒಂದು ಅಚಾತುರ್ಯ ಏನಪ್ಪಾ ಅಂತಂದ್ರೆ, ಮಕ್ಕಳೆಲ್ಲ ಒಂದು ಶಾಲೆ ಬಿಟ್ಟ ನಂತರ, ಪಾಸಾದ ನಂತರ ಈ ಗೋಡೆ ಬಿದ್ದಿದ್ದು ಒಂದು ರೀತಿಯ ಸಂತೋಷ ಅಂತ ಹೇಳ್ಬೇಕು. ಯಾಕೆಂತಂದ್ರೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಈ ಒಂದು ಕಟ್ಟಡವನ್ನ ಸ್ಥಳೀಯ ಪಟ್ಟಣ ಪಂಚಾಯತಿ ಆಗಿರ್ಬೋದು, ಅಧಿಕಾರಿ ವರ್ಗ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ಕ್ರೀಡಾ ಇಲಾಖೆಯವರು ಇತ್ತ ಗಮನಿಸಬೇಕಾಗಿದೆ. ಯಾಕೆಂದ್ರೆ ಇಂತಹ ಒಂದು ಹಾಳಾಗ್ತಿರುವಂತಹ ಕಟ್ಟಡಗಳನ್ನ ಒಂದು ಡೆಮಾಲಿಷ್ ಮಾಡಬೇಕಾಗಿ ಈ ಮೂಲಕ ಸಾರ್ವಜನಿಕರು ವಿನಂತಿ ಮಾಡಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಕಲ್ಯಾಣ ಸಂಸ್ಥೆ ಹಾಗೂ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಅಪರಾಧ ನಿಯಂತ್ರಣ ಸಂಸ್ಥೆಯ ವತಿಯಿಂದ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿ ಒಂದು ಶಾಖೆಯನ್ನ ನೂತನವಾಗಿ ಆರಂಭ ಮಾಡಲಾಯಿತು. ಇದರ ಉದ್ಘಾಟನೆಯನ್ನ ರಾಷ್ಟ್ರೀಯ ನಿರ್ದೇಶಕರಾದಂತಹ ಅಬ್ದುಲ್ ರಜಾಕ್ ಹಾಗೂ ಕರ್ನಾಟಕ ರಾಜ್ಯ ನಿರ್ದೇಶಕರಾದಂತಹ ಅಸ್ತಾಫ್ ಫರೀಜ್ ಅವರು ಉದ್ಘಾಟಿಸಿದರು. ನಂತರ ಅವರು ಮಾತನಾಡುತ್ತಾ ಮಾನವ ಹಕ್ಕುಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟರು. ಹಾಗೆ ಇದೇ ಸಂದರ್ಭದಲ್ಲಿ ಅಜ್ಜಂಪುರ ಒಂದು ಶಾಖೆಗೆ ನೂತನ ಅಧ್ಯಕ್ಷರಾಗಿ ಶ್ರೀಯುತ ಅಬ್ದುಲ್ ಸಗೀರ್ ಅವರನ್ನ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಅಬ್ದುಲ್ ವಹೀದ್ ಅವರನ್ನ ನೇಮಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದಂತಹ, ನಿರ್ದೇಶಕರಾದಂತಹ ಶ್ರೀಯುತ ಅಬ್ದುಲ್ ರಜಾಕ್ ಹಾಗೂ ಸಂತೋಷ್ ಹೊನ್ನೆಗುಂಡಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕರ್ನಾಟಕ ರಾಜ್ಯ ನಿರ್ದೇಶಕರ ಆಫ್ತಾಬ್ ಫರ್ವೀಜ್ ಹಾಗೂ ರಾಜ್ಯಾಧ್ಯಕ್ಷರಾದಂತಹ ನವೀನ್, ಉಪಾಧ್ಯಕ್ಷರಾದಂತಹ ನಾಸಿಫ್ ಅಹಮದ್, ರಾಜ್ಯಾಧ್ಯಕ್ಷರಾದಂತಹ ಮಕ್ಬೂದ್, ಪ್ರಧಾನ ಕಾರ್ಯದರ್ಶಿಯಾದಂತಹ ಸಾದಿಕ್ ರವರು, ಹಾಗೆ ಮೊಹಮ್ಮದ್ ಖಾನ್, ಫೈರೋಜ್, ಆಸಿಫ್, ಮಂಜುನಾಥ್, ಸಿಕಂದರ್, ಕ್ರೈಮ್ ಇಂಟೆಲಿಜೆನ್ಸಿ ಆಫೀಸರ್ಸ್ ಅಯಾನ್ ಸಹ ಭಾಗಿಯಾಗಿದ್ದರು.